ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ನಕ್ಷತ್ರದಲ್ಲಿ ಅಂದರೆ ಇಪ್ಪತ್ತೇಳು ನಕ್ಷತ್ರದಲ್ಲಿ ಹುಟ್ಟಿದವರಂತಹ ಅವರ ಗುಣಲಕ್ಷಣಗಳೇನು ಅಂತ ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೇವೆ. ಈಗ ಅಂತಹ ನಕ್ಷತ್ರಗಳಲ್ಲಿ ಮತ್ತೊಂದು ಅಪರೂಪವಾಗಿರುವಂತಹ ವಿಶಿಷ್ಟವಾಗಿರುವಂತಹ ನಕ್ಷತ್ರದ ಬಗ್ಗೆ ನಾನು ನಿಮ್ಮ ಮುಂದೆ ತಂದಿದ್ದೇವೆ. ನಿಮ್ಮ ಪ್ರೋತ್ಸಾಹ ಸದಾ ಇದೇ ರೀತಿ ಇರಲಿ ಅಂತ ಹೇಳ್ತಾ, ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇರ್ ಕೇಳುತ್ತಾ, ಮುಖ್ಯವಾಗಿ ಕನ್ ರಾಶ್ಯಾಧಿಪತಿಯಾಗಿರುವಂತಹ ಕನ್ಯಾ ರಾಶಿಯಲ್ಲಿ ಬರುವಂತಹ ಹಸ್ತ ನಕ್ಷತ್ರ. ಈ ಹಸ್ತ ನಕ್ಷತ್ರ, ಹಸ್ತ ಅಂದರೆ ಕೈ, ಕೈಯಿನ ಆಕಾರದಲ್ಲಿ ಈ ನಕ್ಷತ್ರಗಳ ಗುರುತು, ಈ ಗುಂಪು ಈ ಆಕಾಶದಲ್ಲಿ ನಮಗೆ ಗಗನತಲದಲ್ಲಿ ಕಾಣಿಸ್ತಾ ಇರೋದ್ರಿಂದ ಈ ನಕ್ಷತ್ರವನ್ನು ನಾವು ಹಸ್ತ ನಕ್ಷತ್ರ ಅಂತ ಹೇಳ್ತೇವೆ. ಈ ನಕ್ಷತ್ರ ಮುಖ್ಯವಾಗಿ ಕನ್ಯಾ ರಾಶಿಗೆ ಸೇರುತ್ತೆ. ಈ ನಕ್ಷತ್ರಾಧಿಕೆ ಅಧಿದೇವತೆ ಬಂದು ಚಂದ್ರನಾಗಿರ್ತಾರೆ, ಅಧಿದೇವತೆ ರವಿಯಾಗಿರ್ತಾರೆ, ನಕ್ಷತ್ರಕ್ಕೆ ಅಧಿಪತಿ ಚಂದ್ರನಾಗಿರ್ತಾರೆ. ನೋಡಿ ಇಲ್ಲಿ ಪ್ರಾಣ, ಈ ಮುಖ್ಯವಾಗಿ ಮನಸ್ಕಾರಕನಾಗಿರುವಂತಹ ಚಂದ್ರನು, ಪ್ರಾಣಕಾರಕನಾಗಿರುವಂತಹ ಸೂರ್ಯನು, ಇವರಿಬ್ಬರ ಅಂಶಗಳಿರುವಂತಹ ನಕ್ಷತ್ರ ಅದ್ಭುತವಾಗಿರುವಂತಹ ನಕ್ಷತ್ರ ಹಸ್ತ ನಕ್ಷತ್ರವಾಗಿರುತ್ತೆ. ಈ ನಕ್ಷತ್ರದಲ್ಲಿ ಮೊದಲನೇ ಪಾದ, ಎರಡನೇ ಪಾದ, ನಾಲ್ಕನೇ ಪಾದಕ್ಕೆ ಯಾವುದೇ ರೀತಿ ದೋಷ ಇರಲ್ಲ. ಇನ್ ಕೇಸ್ ಮಗು ಏನಾದರೂ ಈ ಮೂರನೇ ಪಾದದಲ್ಲಿ ಈ ಜನನವಾಗಿದ್ದರೆ ಹಸ್ತ ನಕ್ಷತ್ರ ಮೂರನೇ ಪಾದ ಅನ್ನೋದು ಸ್ವಲ್ಪ ದೋಷದಿಂದ ಕೂಡಿರುತ್ತೆ. ಆದ್ದರಿಂದ ನವವಿಧ ನಕ್ಷತ್ರ ಶಾಂತಿ ಮಾಡಿಸಲೇಬೇಕಾಗಿರುತ್ತದೆ. ಅದು ಮಗು ಹುಟ್ಟಿರುವಂತಹ ಇಪ್ಪತ್ತೊಂದು ದಿನ ಅಥವಾ ಇಪ್ಪತ್ತೇಳು ದಿನ ಅಥವಾ ಮೂರು ತಿಂಗಳ ಒಳಗಡೆ ನೀವು ನಕ್ಷತ್ರ ಶಾಂತಿ ಮಾಡಿಸ್ಬೇಕಾಗಿರುತ್ತೆ. ಇನ್ ಕೇಸ್ ಮಾಡಿಸಿಲ್ಲ, ಆ ಟೈಮಲ್ಲಿ ನಮಗೆ ಗೊತ್ತಾಗಿಲ್ಲ ಅಂದರೆ ಈ ಟೈಮಲ್ಲಿ ಕೂಡ ನೀವು ಈ ನಕ್ಷತ್ರ ಶಾಂತಿಯಿಂದ ಕೆಲವೊಂದು ದಾನ ಧರ್ಮಾದಿಗಳನ್ನು ಈ ಬ್ರಾಹ್ಮಣರನ್ನು ಪಂಡಿತರನ್ನು ಮನೆಗೆ ಕರೆಸಿ ಅವರ ಮುಖಾಂತರ ಈ ನಕ್ಷತ್ರ ಶಾಂತಿ ಮಾಡಿಸೋದು. ಹಸ್ತ ನಕ್ಷತ್ರ ಶ ಮೂರನೇ ಪಾದದಲ್ಲಿ ಏನು ದೋಷ ನೀಡುತ್ತೆ ಈ ಹಸ್ತ ನಕ್ಷತ್ರದ ಮೂರನೇ ಪಾದ ಅಂದರೆ, ಮುಖ್ಯವಾಗಿ ಈ ಮನೆಯ ಕುಟುಂಬ ಸದಸ್ಯರಿಗೆ ಆ ಕುಟುಂಬದಲ್ಲಿ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಅಥವಾ ಆಕಸ್ಮಿಕವಾಗಿ ಕೆಲವೊಂದು ಅಪಘಾತಗಳಾಗಿರ್ಬೋದು ಇತ್ಯಾದಿ ದೋಷಕಾರಕತ್ವಗಳನ್ನು ಪ್ರಭಾವವನ್ನು ನೀಡ್ತಾ ಇರುತ್ತೆ. ಸೊ ಆದ್ದರಿಂದ ಮೂರನೇ ಪಾದ ದೋಷ ಇರೋದರಿಂದ ನೀವು ದೋಷ ಪರಿಹಾರ ನವವಿಧ ಶಾಂತಿಯನ್ನು ಮಾಡಿಸ್ಕೊಳ್ಳೋದು ಉತ್ತಮ. ಮಗುಗೆ ಉತ್ತಮವಾಗಿರುತ್ತೆ, ಪೋಷಕರಿಗೆ ಉತ್ತಮವಾಗಿರುತ್ತೆ, ಕುಟುಂಬ ಸದಸ್ಯರಿಗೂ ಕೂಡ ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಈಗ ತುಂಬ ಸೆನ್ಸಿಟಿವ್ ಪೀಪಲ್ ಅಂತ ಯಾರಾದರೂ ಇದ್ದಾರೆ ಅಂದರೆ ಒಂದು ಸೂಕ್ಷ್ಮ ಸ್ವಭಾವವನ್ನು ಹೊಂದಿರುವಂತಹ ವ್ಯಕ್ತಿಗಳು ಹಸ್ತ ನಕ್ಷತ್ರದವರು ಅಂತ ಹೇಳ್ಬೋದು. ಈ ಕೆಲವೊಂದು ಆರೋಗ್ಯ ಸಮಸ್ಯೆಗಳನ್ನೋದು ಕಾಡ್ತಾ ಇರುತ್ತೆ ಅವ್ರಿಗೆ. ಬಾಲ್ಯದಿಂದ ಏನಾದರೂ ಒಂದು ಆರೋಗ್ಯ ಸಮಸ್ಯೆ ಅನ್ನೋದು ಕಾಡ್ತಾ ಇರುತ್ತೆ. ನಾ ಫಿಸಿಕಲ್ಲಾಗಿ ನೋಡಿದ್ರೂ ದೈಹಿಕವಾಗಿ ಸೈಕಲಾಜಿಕಲ್ಲಾಗಿ ತುಂಬ ಸೂಕ್ಷ್ಮವಾಗಿರ್ತಾರೆ. ಸ್ವಲ್ಪ ಏನಾದರೂ ಕೆಳಗಡೆ ಬಿದ್ದರೂ ಕೂಡ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಮಾಡ್ಕೊಳ್ಳೋದಾಗಿರ್ಬೋದು, ಸ್ವಲ್ಪ ಏನಾದರೂ ಅಂದ್ರೂ ಕೂಡ, ಏನಾದರೂ ಒಂದು ಮಾತು ಒಂದು ಬೈದ್ರೂ ಸ್ವಲ್ಪ ಹರ್ಟ್ ಆದ್ರೂ ಕೂಡ ತುಂಬ ದಿನಗಳ ಕಾಲ ಅದನ್ನೇ ಯೋಚನೆ ಮಾಡುತ್ತಾ ಅದರಿಂದ ಹೊರಗಡೆ ಬರೋದಕ್ಕೆ ಬಹಳ ಸಮಯವನ್ನು ತಗೊಳ್ತಾ ಇರ್ತಾರೆ. ಅದು ಆ ರೀತಿ ಯಾರಿಗೂ ಕೆಟ್ಟದ್ದನ್ನು ಬಯಸದೆ, ಯಾರನ್ನೂ ಹರ್ಟ್ ಮಾಡದೆ, ಯಾರನ್ನೂ ಒಂದು ಮಾತನ್ನದೆ ಅವರು ತುಂಬ ಸೂಕ್ಷ್ಮದಿಂದ ಎಲ್ಲರ ಹತ್ರನೂ ಕೂಡ ಒಂದು ವಿನಯಪೂರ್ವಕವಾಗಿ ತೊಂದರೆ ಕೊಡಬೇಕು ಅನ್ನುವಂತಹ ಅಥವಾ ಬೇರೆಯವ್ರನ್ನ ಸ್ವ ತೊಂದರೆ ಕೊಟ್ಟು ಅವರಿಗೆ ಸ ಕಷ್ಟಗಳನ್ನು ನೀಡಿ ಸಂತೋಷ ಪಡೋಣ ಅನ್ನುವಂತಹ ಮೆಂಟಾಲಿಟಿ ಅವರಲ್ಲಿರೋಲ್ಲ. ಸೊ ಯಾರ ತಂಟೆಗೂ ಇವರು ಹೋಗಲ್ಲ ಅಂತ ಕ್ಲಿಯರಾಗಿ ನಮಗೆ ಕಾಣಿಸ್ತಾ ಇರುತ್ತೆ. ಇನ್ನು ಹ ಹಸ್ತ ನಕ್ಷತ್ರದವರಂದರೆ ಮುಖ್ಯವಾಗಿ ಈ ಕುಟುಂಬ ಜೀವನಕ್ಕೆ, ಕುಟುಂಬ ಸದಸ್ಯರಿಗೆ ಒಂದು ರೀತಿ ಫ್ಯಾಮಿಲಿ ಓರಿಯೆಂಟೆಡ್ ಪರ್ಸನ್ ಅಂತ ಹೇಳ್ಬೋದು. ಕುಟುಂಬ ಸದಸ್ಯರ ಬಗ್ಗೆ ಆಗಿರ್ಬೋದು, ಯಾವಾಗ ಯಾವಾಗಲೂ ಕುಟುಂಬದ ಜೊತೆ ಇರಬೇಕು, ಯಾವಾಗಲೂ ಯಾವುದಾದ್ರೂ ಒಂದು ನಿರ್ಧಾರ ತಗೋಬೇಕು ಅಂದ್ಕೊಂಡ್ರು ಎಲ್ಲರ ಅಭಿಪ್ರಾಯವನ್ನು ಕೇಳ್ಕೊತಾ ಬರ್ತಾ ಇರ್ತಾರೆ. ಆದ್ದರಿಂದ ಒಂದು ರೀತಿ ಕುಟುಂಬ ಮೌಲ್ಯಗಳಿಗೆ, ಒಂದು ಕುಟುಂಬ ಜೀವನಕ್ಕೆ ಇವರು ಆದ್ಯತೆಯನ್ನು ನೀಡ್ತಾ ಇರ್ತಾರೆ. ಭಾವೋದ್ವೇಗಗಳು ಜಾಸ್ತಿ, ಎಮೋಷ್ನಲ್ ಜಾಸ್ತಿ ಇರ್ತಾರೆ, ಸೆಂಟಿಮೆಂಟ್ ಅಂತ ಹೇಳ್ತಾರಲ್ವ, ತುಂಬ ಫ್ಯಾಮ್ಲಿ ಸೆಂಟಿಮೆಂಟ್ಸ್ ಅನ್ನೋದು ಇವರಲ್ಲಿ ಇರುತ್ತೆ. ಮುಖ್ಯವಾಗಿ ಈ ಯಾವ ರೀತಿ ಕಷ್ಟಪಡಬೇಕು, ಯಾವ ರೀತಿ ಒಂದು ಪ್ರಾ ಪ್ಲಾನಿಂಗ್, ಒಂದು ಸ್ಟ್ರಾಟಜಿ, ಮುಂದಿನ ದಿನಗಳಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರೆ ಅಥವಾ ಆ ವಿದ್ಯಾಭ್ಯಾಸವನ್ನು ಆರಂಭ ಮಾಡಿಕೊಂಡು ವೃತ್ತಿ ಉದ್ಯೋಗಗಳವರೆಗೂ ಜೀವನದಲ್ಲಿ ಸ್ಥಿರತ್ವವನ್ನು ಪಡೆಯುವವರೆಗೂ ಕೂಡ ಒಂದು ಪರ್ಟಿಕ್ಯುಲರ್ ಸ್ಟ್ರಾಟಜಿ ಪ್ಲಾನಿಂಗ್ ಮುಖಾಂತರ ಇವರು ಹಂತ ಹಂತವಾಗಿ ಇವರ ಜೀವನದಲ್ಲಿ ಇವರು ಮೇಲೆ ಬರ್ತಾ ಇರ್ತಾರೆ. ಸೊ ಯಾವುದಕ್ಕೂ ಕೂಡ ವೇಗವಾಗಿ ನಿರ್ಧಾರ ತಗೊಳ್ಳೋದು ಅಥವಾ ಈ ಕೆಲವೊಂದು ಸಮಯಗಳಲ್ಲಿ ಕ್ಷಣಿಕಾವೇಶದಲ್ಲಿ ನಿರ್ಧಾರ ತಗೊಳ್ಳೋದು, core hard core hard worker ಅಂತ ಹೇಳ್ಬೋದು. ಹಾರ್ಡ್ ವರ್ಕ್ ಮಾಡುವಂತಹ ಒಳ್ಳೆಯ ಮನಸ್ಸು, ಹೃದಯ ಇರುವಂತಹ ಹೃದಯವಂತರು, ಯಾವುದೇ ನಿಷ್ಕಲ್ಮಶ ನಿಷ್ಕಲ್ಮಶವಾಗಿರುವಂತಹ, ಯಾವುದೇ ಕುತಂತ್ರಗಳಿಲ್ಲದೆ, ಯಾವುದೇ ಅಂದರೆ ಬ್ಯಾಡ್ ಆಗಿ ಯೋಚನೆ ಮಾಡದೆ ಕೆಲವೊಂದು ವಿಷಯಗಳಲ್ಲಿ ಪ್ಯೂರ್ ಒಂದು ಆತ್ಮ, ಒಂದು ಸೋಲ್ ಏನಿದೆಯೋ ಅದು ಅದ್ಭುತವಾಗಿರುವಂತಹ ನಿಷ್ಕಲ್ಮಶವಾಗಿರುವಂತಹ ಹೃದಯ ನಾವು ಹಸ್ತ ನಕ್ಷತ್ರದಲ್ಲಿ ನೋಡಬಹುದು. ಸೊ ಈಗ ನಾವು ನಕ್ಷತ್ರದಲ್ಲಿ, ಈ ಹಸ್ತ ನಕ್ಷತ್ರದಲ್ಲಿ ಒಂದೊಂದು ಪಾದವನ್ನು ನಾವು ವಿಶ್ಲೇಷಣೆ ಮಾಡ್ತಾ ಹೋದರೆ, ಹೇಳಿದೀವಲ್ವ, ತುಂಬ ಫ್ಯಾಮ್ಲಿ ಓರಿಯೆಂಟೆಡ್, ಫ್ಯಾಮ್ಲಿ ಎಮೋಷನ್, ಸೆಂಟಿಮೆಂಟ್ಸ್ಗೆ ಜಾಸ್ತಿ ಬೆಲೆ ಕೊಡ್ತಾ ಇರ್ತಾರೆ, ತುಂಬ ಸೂಕ್ಷ್ಮವಾಗಿರ್ತಾರೆ ಯೋಚನೆ ಮಾಡೋದ್ರಲ್ಲಿ ಅಂತ. ಮತ್ತು ಮೊದಲನೇ ಪಾದದಲ್ಲಿ ಯಾವ ರೀತಿ ಇರುತ್ತೆ? ಹಸ್ತ ನಕ್ಷತ್ರದ ಮೊದಲನೇ ಪಾದದ ಮೇಲೆ ಮುಖ್ಯವಾಗಿ ಮಂಗಳರ, ಕುಜನ, ಅಂಗಾರಕರ ಪ್ರಭಾವ ಅನ್ನೋದು ಇರುತ್ತೆ. ಈ ಮುಖ್ಯವಾಗಿ ಮೊದಲನೇ ಪಾದದಲ್ಲಿ ಹುಟ್ಟಿರುವಂತಹ ಈ ನಕ್ಷತ್ರ ಜಾತಕರೇನಿದ್ದಾರೋ ಇವರು ಮುಖ್ಯವಾಗಿ ಕ್ರೀಡಾಪಟುಗಳಾಗಿರ್ತಾರೆ. ಒಂದು ಸ್ಪರ್ಧೆಯನ್ನು ಇಷ್ಟಪಡ್ತಾ ಇರ್ತಾರೆ, ಕಾಂಪಿಟೇಷನ್ ಕಾಂಪಿಟೇಷನ್ಸ್ನ ಇಷ್ಟಪಡ್ತಾ ಇರ್ತಾರೆ. I T ಫೀಲ್ಡಲ್ಲಾಗಿರ್ಬೋದು, ಈ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ರೀತಿಯಲ್ಲಿ ಸಾಧನೆ ಮಾಡೋದಾಗಿರ್ಬೋದು. ಅಂದರೆ ಕುಜನ ಅಲ್ವಾ, ಕುಜ ಅಂದ್ರೇ ಒಂದು ಕಾಂಪಿಟೇಷನ್, ಒಂದು ಘರ್ಷಣೆ, ಒಂದು ಫೈಟಿಂಗ್ ನೇಚರ್. ಸೊ ಪ್ರತ್ಯರ್ಥಿಗೆ ನಿಮಗೆ ಮಧ್ಯೆ ನಡೀತಾ ಇರುವಂತಹ ಒಂದು ಸಂಘರ್ಷಣೆ ಅಂತ ಹೇಳ್ಬೋದು. ಆದ್ದರಿಂದ ಈ ಕ್ರೀಡೆ ಸ್ಪೋರ್ಟ್ಸ್ಮ್ಯಾನ್ಶಿಪ್, ಸ್ಪೋರ್ಟ್ಸ್ಮನ್ ಈ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಆದ್ದರಿಂದ ಇವರು ಮಾಡುವಂತಹ ಕೆಲವೊಂದು ಸ್ಟ್ರಾಟಜೀಸ್ ಆಗಿರ್ಬೋದು, ಗೇಮಲ್ಲಿ ತೋರಿಸುವಂತಹ ಇವರ ನಿಪುಣತೆ ಆಗಿರ್ಬೋದು, ಎಕ್ಸಲೆಂಟಾಗಿ ಇವರಿಗೆ ಸಾಕಷ್ಟು ಇರುತ್ತೆ. ಈ ಸ್ಪರ್ಧೆಗಳನ್ನು ಇಷ್ಟಪಡ್ತಾ ಇರ್ತಾರೆ. ಅದರಲ್ಲಿ ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಅತಿ ದೊಡ್ಡ ಯು ಪಿ ಎಸ್ ಸಿ ಅಂತ ಏನು ಹೇಳ್ತೀವೋ, I A S, I P S, army, defence ಆಗಿರ್ಬೋದು, ಮುಖ್ಯವಾಗಿ ಇನ್ನೂ ಸ್ಪರ್ಧಾತ್ಮಕ ಈ ಸ್ಪರ್ಧೆ ಜಾಸ್ತಿ ಇರುವಂತಹ ಪಾಲಿಟಿಕ್ಸ್ ಆಗಿರ್ಬೋದು, ಈ ಕೆಲವೊಂದು ಮುಖ್ಯವಾಗಿ ಮೊದಲನೇ ಪಾದದವರಿಗೆ ಒಂದು ಸೆನ್ಸ್ ಆಫ್ ಹ್ಯೂಮರ್, ಟೈಮಿಂಗ್ ಅನ್ನೋದು ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ. ಸೊ ಆದ್ದರಿಂದ ಹಸ್ತ ನಕ್ಷತ್ರದವರು ಈ ಕಮಿಡಿಯನ್ಸ್ ಆಗಿ ಈ ಮೂವೀಸಲ್ಲಿ ಅಥವಾ ಶೋಸಲ್ಲಿ ಬರುವಂತಹ ಕಮಿಡಿಯನ್ಸ್ ಆಗಿ ಕೂಡ ತುಂಬ ಅದ್ಭುತವಾಗಿ ಈ ಕಲಾ ಸಿನಿ ಕಲಾ ಕ್ಷೇತ್ರಗಳಲ್ಲಿ ಅವರು ತುಂಬ ಫೇಮಸ್ ಆಗ್ತಾರೆ. ಅದೇ ರೀತಿ ಕಾಂಪಿಟೇಟಿವ್ ಸ್ಪಿರಿಟ್ಸ್ ಜಾಸ್ತಿ ಆಗಿರೋಂದ್ರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿರ್ಬೋದು, ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ಸ್ ಆಗಿರ್ಬೋದು, ಒಂದು ದೊಡ್ಡ ಮಟ್ಟದ ಉದ್ಯಮಿಗಳನ್ನು ಸ್ಟಾರ್ಟ್ ಮಾಡೋದಾಗಿರ್ಬೋದು. ಅಂದರೆ ಇವರ ಜೀವನ ಯಾವ ರೀತಿ ಅಂದರೆ ಸಣ್ಣ, ಅಂದರೆ ಫಾರ್ ಎಕ್ಸಾಂಪಲ್ ಈಗ ಸ್ಪೋರ್ಟ್ಸಲ್ಲೇ ತಗೊಳ್ಳಿ, ಇವರು ತಮ್ಮ ಸ್ಕೂಲ್ ಲೆವೆಲಿಂದ ಸ್ಟಾರ್ಟ್ ಮಾಡಿಬಿಟ್ಟು school, inter school, inter district level, state level, ಆ ರೀತಿ ಹಂತ ಹಂತವಾಗಿ ಯಾವ ರೀತಿ ಇವರು ತಮ್ಮ ಪ್ರತಿಭೆಯನ್ನು ಪ್ರೂವ್ ಮಾಡ್ಕೊಳ್ತಾರೋ ಅದೇ ರೀತಿಯಲ್ಲಿ ವ್ಯಾಪಾರದಲ್ಲಿಯೂ ಸಹ ಸಣ್ಣ ಮಟ್ಟದಲ್ಲಿ, ಅಂದರೆ ಚಿಕ್ಕ ಮಟ್ಟದಲ್ಲಿ ಆರಂಭ, ಪುಟ್ಟದಾಗಿ ಒಂದು ಸ್ಮಾಲ್ ಬಿಸ್ನೆಸ್ ಆರಂಭ ಮಾಡಿ ಹಂತ ಹಂತವಾಗಿ ತಮ್ಮ ವ್ಯಾಪಾರ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುವ ರೀತಿಯಲ್ಲಿ ಇವರ ಅಭಿವೃದ್ಧಿ ಅನ್ನೋದು ಇರುತ್ತೆ. ಇನ್ನು ಎರಡನೆಯ ಪಾದ ಏನೋ ನೋಡಿದ್ರೆ ಇದಕ್ಕೆ ಶುಕ್ರನ ಅಂಶ, ಅದು ಶುಕ್ರನ ಅನುಗ್ರಹ ಈ ಎರಡನೇ ಪಾದದಲ್ಲಿರುವುದರಿಂದ ಶುಕ್ರ ಮುಖ್ಯವಾಗಿ ಈ ಆ್ಯಕ್ಟಿಂಗಿಗೆ, ಈ ನಾಟ್ಯಕ್ಕೆ, ಸಂಗೀತಕ್ಕೆ, ಸ್ತ್ರೀಯರ ಸಹಕಾರಕ್ಕೆ, ವಿಲಾಸಿತ ವಸ್ತುಗಳ ವಿಲಾಸಮಯ ಜೀವನಕ್ಕೆ ಕಾರಕತ್ವವಾಗಿರುತ್ತೆ. ಆ ಶುಕ್ರನ ಅಂಶ, ಶುಕ್ರನ ಅನುಗ್ರಹ ಇರೋದ್ರಿಂದ ಈ ಎರಡನೇ ಪಾದದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಆ್ಯಕ್ಟಿಂಗ್ ಫೀಲ್ಡಲ್ಲಾಗಿರ್ಬೋದು, ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಾಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅದ್ಭುತವಾಗಿ ತಮ್ಮಲ್ಲಿರುವಂತಹ ಪ್ರತಿಭೆಯಿಂದ ಜನಾಕರ್ಷಣೆ, ಒಳ್ಳೆಯ ಅವಕಾಶಗಳನ್ನು ಪಡೆಯೋದಕ್ಕೆ, ಮುಖ್ಯವಾಗಿ ಇವರಿಗೆ ಕಲಾತ್ಮಕ ಸೃಜನಾತ್ಮಕತೆ ಅದ್ಭುತವಾಗಿರೋದ್ರಿಂದ ಇವರು ಫೋಟೋಗ್ರಫಿ ಫೀಲ್ಡಲ್ಲಾಗಿರ್ಬೋದು, ಈ ಫ್ಯಾಷನ್ ಬೊಟಿಕ್ಸ್ ಆಗಿರ್ಬೋದು, ಈ ಟೆಕ್ಸ್ಟೈಲ್ ಬಿಸ್ನೆಸ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಶಾಪಿಂಗ್ ಮಾಲ್ಸ್ ಆಗಿರ್ಬೋದು, ಒಂದು ಪ ಟೈಪ್ ಆಫ್ ಕ್ರಿಯೇಟಿವ್ ಫೀಲ್ಡಲ್ಲಿ ಎಕ್ಸ್ಟ್ರಾಡಿನರಿಯಾಗಿ ತಮ್ಮ ಈ ಗ್ರಾಫಿಕ್ ಡಿಸೈನಿಂಗ್ ಇತ್ಯಾದಿ ವಿಷಯಗಳಲ್ಲಿ ಅದ್ಭುತವಾಗಿ ಇವರ ಈ ವೃತ್ತಿಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಎಕ್ಸಲೆಂಟ್ ಆಗಿರುತ್ತೆ. ಆದರೆ ಎರಡನೇ ಪಾದದಲ್ಲಿರುವಂತಹ ಇವರಿಗಿರುವಂತಹ ಒಳ್ಳೆತನ ಆಗಿರ್ಬೋದು ಅಥವಾ ಪ್ರತಿಯೊಬ್ಬರನ್ನೂ ಕೂಡ ನಂಬುವಂತಹ ಒಂದು ರೀತಿಯಾಗಿರ್ಬೋದು, ಜೀವನದಲ್ಲಿ ಮೋಸ ಹೋಗುವ ಸಂದರ್ಭಗಳು ಜಾಸ್ತಿ ಇರುತ್ತೆ. ಆದ್ದರಿಂದ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಈ ವೈಯಕ್ತಿಕ ವಿಚಾರಗಳಲ್ಲಾಗಿರ್ಬೋದು, ಒಕ್ಕ ಒಬ್ಬ ವ್ಯಕ್ತಿಯನ್ನು ನಂಬೋಕೆ ಮುಂಚೆ ತುಂಬ ವಿಧವಾಗಿ ಯೋಚನೆ ಮಾಡಿ ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಇನ್ನು ಮೂರನೇ ಪಾದ ದೋಷ ಇರುವಂತಹ ಪಾದ ಅಂತ ಹೇಳಿದ್ದೀವಲ್ವ. ಈ ಮೂರನೇ ಪಾದ ಏನಪ್ಪ ಅಂದರೆ ಸ್ವಲ್ಪ ಇವರ ಸ್ವಲ್ಪ ಸಮಸ್ಯೆಗಳಿಂದ ಕೂಡಿರುವಂತಹ ಬಾಲ್ಯ, ಕೆಲವೊಂದು ಚಾಲೆಂಜಸ್ನ ನಂತರ, ಕೆಲವೊಂದು ತುಂಬ ಹಾರ್ಡ್ ವರ್ಕ್ ನಂತರ ಸಕ್ಸಸ್ ಅನ್ನೋದು ಇವರ ಜೀವನದಲ್ಲಿರುತ್ತೆ. ಅಂದರೆ ಸಣ್ಣ ಮಟ್ಟದಲ್ಲಿ, ಒಂದು ಚಿಕ್ಕ ಮಟ್ಟದಲ್ಲಿ ಉದ್ಯೋಗವನ್ನು ಆರಂಭಿಸಿ ಹಂತ ಹಂತವಾಗಿ ಇವರಲ್ಲಿರುವಂತಹ ಪ್ರತಿಭೆ, ಸಾಮರ್ಥ್ಯ, ಸ್ಕಿಲ್ಸ್ನ ಆಧರಿಸಿ ಇವರಿಗೆ ಉನ್ನತ ಹುದ್ದೆಗಳಿಗೆ ಆಯ್ಕೆಯಾಗುವಂತಹ ಪ್ರಮೋಷನ್ಸ್ ಅತಿ ಬೇಗ ಬರುವಂತಹ ಸಾಧ್ಯತೆ ಮೂರನೇ ಪಾದದಲ್ಲಿ ನಾವು ಹುಟ್ಟಿರುವಂತಹ ವ್ಯಕ್ತಿಗಳು ನೋಡ್ಬೋದು. ಅದರಲ್ಲಿ ಕೂಡ ಈ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಫುಡ್ ರಿಲೇಟೆಡ್ ರೆಸ್ಟೋರೆಂಟ್ಸ್ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ಈ ಖಾನಾವಳಿ ಇತ್ಯಾದಿ ಅವರ ಒಂದೊಂದು ಬ್ರಾಂಚಸ್ ಸ್ಟಾರ್ಟ್ ಮಾಡ್ಕೊತ ಹೋಗ್ತಾರೆ. ಸ್ಮಾಲಾಗಿ ಒಂದು ಸ್ಟಾ ಒಂದು ಶಾಪಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಬಟ್ ಇವ್ರಿಗೆ ಕೊಡುವಂತಹ ಕ್ವಾಲಿಟಿ ಆಗಿರ್ಬೋದು, ಇವ್ರಿಗೆ ಬರುವಂತಹ ಕಸ್ಟಮರ್ಸ್ ಆಗಿರ್ಬೋದು, ಇವರಿಗೆ ಹಂತ ಹಂತವಾಗಿ ಬೆಳೆಯೋದ್ರಿಂದ ಈ ರೀತಿ ತುಂಬ ಬ್ರ ಔಟ್ಲೆಟ್ಸು, ತುಂಬ ಹೋಟೆಲ್ಸ್, ರೆಸ್ಟೋರೆಂಟು ಸ್ಟಾರ್ಟ್ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಇಂತಹ ವ್ಯಕ್ತಿಗಳು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಗಿರ್ಬೋದು ಒಳ್ಳೆಯ ಹೆಸರಾಂತ ವ್ಯಕ್ತಿಗಳಾಗ್ತಾರೆ. ಸ್ಟೇಷ್ನರಿಗೆ ಸಂಬಂಧಪಟ್ಟಿರುವಂತಹ ಬಿಸ್ನೆಸ್, ಮೆಡಿಕಲ್ ಫೀಲ್ಡಿಗೆ ಸಂಬಂಧಪಟ್ಟಿರುವಂತಹ ಔಷಧಗಳು, ಕೆಮಿಸ್ಟ್ ಆಗಿರ್ಬೋದು, ಲ್ಯಾಬ್ ಅಸಿಸ್ಟೆಂಟ್ಸ್ ಆಗಿರ್ಬೋದು, ಮುಖ್ಯವಾಗಿ ಅಕೌಂಟೆಂಟ್ಸ್ ಆಗಿರ್ಬೋದು, ಈ ಮೂರನೇ ಪಾದದಲ್ಲಿ ಅವರ ವೃತ್ತಿಗಳಲ್ಲಿ ಇರ್ತಾರೆ. ಇನ್ನು ಅದೇ ರೀತಿ ವೈದ್ಯ ವೃತ್ತಿಯಲ್ಲಿ ಅಂತ ಹೇಳಿದ್ದೀವಲ್ವ, ಈ ಹೃದಯವನ್ನು ಈ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾರ್ಡಿಯಾಲಜಿಸ್ಟು, ಈ ನರ್ವಸ್ ಸಿಸ್ಟಮ್ಗೆ ಸಂಬಂಧಪಟ್ಟಿರುವಂತಹ ನರಗಳಿಗೆ ಸಂಬಂಧಪಟ್ಟಿರುವಂತಹ ಸ್ಪೆಷಲಿಸ್ಟ್ ಆಗಿರ್ಬೋದು, I specialist ಆಗಿರ್ಬೋದು. ಈ ವ್ಯಕ್ತಿಗಳು ತಮ್ಮ ವೃತ್ತಿಗಳಲ್ಲಿ ಅದ್ಭುತವಾಗಿ ತಮ್ಮ ಸಾಧನೆಯನ್ನು ಮುಂದುವರಿಸ್ಕೊಳ್ತಾ ಹೋಗ್ತಾ ಇರ್ತಾರೆ. ಬಟ್ ಈ ವ್ಯಕ್ತಿಗಳೇನಪ್ಪ ಅಂದರೆ ಸ್ವಲ್ಪ ಈ ಬಂಧುಗಳು, ರಿಲೇಟಿವ್ಸು, ಆಪ್ತರು ಅಂತ ಹೇಳಿಬಿಟ್ಟು ಇವರು ಅವರ ಕಷ್ಟದಲ್ಲಿದ್ದಾಗ ಅಥವಾ ಇವರ ಒಳ್ಳೆಯತನವನ್ನು ಒಂದು ಇದಾಗಿ ಮಾಡಿಕೊಂಡು ಏನು ಮಾಡ್ತಾರೆ ಅಂದರೆ ಈ ಹಣಕಾಸಿನ ಸಹಾಯ ಪಡೆಯೋದು ಅಥವಾ ಇವರಿಂದ ಸಹಾಯವನ್ನು ಪಡೆಯೋದು, ಬಟ್ ಹಿಂದೆ ಹೋಗಿ ಇವರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಇತ್ಯಾದಿ ವಿಷಯಗಳು ನಡೀತಾ ಇರುತ್ತೆ. ಮುಖ್ಯವಾಗಿ ನಿಮ್ಮ ಆಪ್ತರನ್ನು, ಬಂಧುಗಳನ್ನು ನೀವು ಆದಷ್ಟು ನೀವು ಅಂದರೆ ಅವ್ರ ಜೊತೆಗೆ ಬಾಂಡಿಂಗ್ ಇರಲಿ, ಬಟ್ ಏನಾದರೂ ವ್ಯವಹಾರಗಳಂತ ಬಂದಾಗ ಈ ಕೆಲವು ಸಂದರ್ಭಗಳಲ್ಲಿ ಹಣ ಕೊಡೋದು, ತಗೊಳ್ಳೋದು ಇತ್ಯಾದಿ ವಿಷಯಗಳಲ್ಲಿ ಸ್ವಲ್ಪ ಬಂಧು ಮಿತ್ರಗಳ ಜೊತೆಗೆ ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಇವರು ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಮುಖ್ಯವಾಗಿ ಈ ನರಗಳ ಸಮಸ್ಯೆಗಳಾಗಿರ್ಬೋದು, ಈ ಮಸಲ್ ಪ್ರಾಬ್ಲಮ್ ಆಗಿರ್ಬೋದು, ಕಣ್ಣಿಗೆ ಸಂಬಂಧಪಟ್ಟಿರುವಂಥ ಮೈಗ್ರೇನ್ ಹೆಡ್ಡೇಕು ಈ ರೀತಿ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ನೋಸ್ ಅಂದರೆ ಸೈನಸ್ ರಿಲೇಟೆಡ್ ಪ್ರಾಬ್ಲಮ್ ಆಗಿರ್ಬೋದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಇ ಎನ್ ಟಿ ಪ್ರಾಬ್ಲಮ್ಸ್ ಆಗಿರ್ಬೋದು. ಈ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗಿರುತ್ತೆ. ಇನ್ನು ಕೊನೆಯ ಪಾದ ಇದು ಕಟಕ ನವಾಂಶಕ್ಕೆ ಸೇರಿರುತ್ತೆ. ಈ ಕಟಕ ನವಾಂಶ ಕಟಕ ಚಂದ್ರ ಅಧಿಪತಿ ಆಗಿರ್ತಾರೆ. ಸೊ ಕಟಕ ರಾಶಿಗೆ ಅಧಿಪತಿ ಚಂದ್ರ ಆಗಿರೋದ್ರಿಂದ ಸ್ವಲ್ಪ ಚಂದ್ರ ಮನಸ್ಕಾರಕ ಅಂತ ಹೇಳ್ತೀವಿ. ಮನಸ್ಸನ್ನು ಆಳುವಂತಹ, ಈ ಭಾವೋದ್ವೇಗಗಳಲ್ಲಿ ಏರುಪೇರುಗಳನ್ನು ತರುವಂತಹ ಈ ಚಂದ್ರ ನವಾಂಶ ಕಟಕ ನವಾಂಶ ಆಗಿರೋದ್ರಿಂದ ಇವರಿಗೆ ಸ್ವಲ್ಪ ಸೈಕಲಾಜಿಕಲ್ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಮಾನಸಿಕ ತೊಂದರೆಗಳನ್ನೋದು ಇವರಿಗೆ ವೈ ಈ ಪರ್ಸ್ನಲ್ ಲೈಫಲ್ಲಿ ತುಂಬ ಆತಂಕವನ್ನು, ಕಷ್ಟಗಳನ್ನು ನೀಡ್ತಾ ಇರುತ್ತೆ. ತುಂಬ ಯಾವುದೋ ಒಂದು ಬಗ್ಗೆ ಸಣ್ಣ ಮಟ್ಟದಲ್ಲಿ ತುಂಬ ಸೂಕ್ಷ್ಮ ಸ್ವಭಾವಿ ಅಂತ ಹೇಳಿದ್ದೀವಲ್ವ. ಸೊ ಆದ್ದರಿಂದ ಇವರಿಗೆ ಯಾರಾದರೂ ಒಂದು ಮಾತಂದ್ರೂ, ಹರ್ಟ್ ಮಾಡಿದ್ರು, ಕೀಳಾಗಿ ನೋಡಿದ್ರು ಸಹಿಸ್ಕೊಳ್ಳೋಕ್ಕಾಗಲ್ಲ. ಕೋಪ ಬಂದ್ರೂ, ದುಃಖ ಬಂದ್ರೂ, ಸಂತೋಷ ಬಂದ್ರೂ ಕೂಡ ಇವರು ಇಮಿಡಿಯೇಟಾಗಿ ಪ್ರತಿಕ್ರಿಯೆ ಮಾಡ್ತಾ ಇರ್ತಾರೆ. ಕೆಲವೊಂದು ವಿಷಯಗಳಲ್ಲಿ ನಿರಾಶೆ ಬಂತು ಅಂದರೆ ಮಾನಸಿಕವಾಗಿ ಆತಂಕದಿಂದ ಬಳಲ್ತಾ ಇರ್ತಾರೆ. ಸೊ ಈ ಇವರ ಜೀವನದಲ್ಲಿ ಎಲ್ಲ ಇರುತ್ತೆ, ಕಷ್ಟ, ಸುಖ, ದುಃಖ, ಒಂದು ಕಂಪ್ಲೀಟ್ ಲೈಫನ್ನು ನೋಡ್ತಾರೆ. ಎಲ್ಲ ಇರುತ್ತೆ, ಆಸ್ತಿ ಇರುತ್ತೆ, ಒಡವೆ ಇರುತ್ತೆ, ವೆಹಿಕಲ್ಸ್ ಇರುತ್ತೆ, ದುಡ್ಡಿರುತ್ತೆ. ಬಟ್ ಯಾವಾಗಲೂ ಇವರು ನಮಗೆ ಬೇಕಾಗಿರೋದು ಮನಃಶಾಂತಿ, ನೆಮ್ಮದಿ. ಆ ನೆಮ್ಮದಿಗೋಸ್ಕರ ಇವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಎಲ್ಲ ಸೌಕರ್ಯಗಳು ಇವರಿಗೆ ಕೂಡಿ ಬರುತ್ತೆ, ಬಟ್ ಆ ನೆಮ್ಮದಿ ಅನ್ನೋದು ಇವರ ಜೀವನದಲ್ಲಿ ಕೊರತೆ ಇರುತ್ತೆ. ಏನೋ ಒಂದು ಗೊತ್ತಿಲ್ಲದಿರುವಂತಹ ಏನೋ ಒಂದು ದ ಅದು ಮಾನಸಿಕವಾಗಿಯೋ ಯಾರಿಗ ಆಪ್ತರಿಗೋ ಏನೋ ಒಂದು ಗೊತ್ತಿಲ್ಲದಿರುವಂತಹ ಒಂದು ಬೇಜಾರಾಗಿರ್ಬೋದು, ಒಂದು ಮೂಡ್ ಆಫ್ ಆಗೋದಾಗಿರ್ಬೋದು, ಒಂದು ಮಾನಸಿಕವಾಗಿ ಆತಂಕವನ್ನು ಎದುರಿಸ್ತಾ ಇರ್ತಾರೆ. ಇನ್ ಕೇಸ್ ಇವರ ಜನ್ಮ ಜಾತಕದಲ್ಲಿ ಏನಾದರೂ ಚಂದ್ರ ಬಲವಾಗಿ ಇದ್ದರೆ ಈ ನಾಲ್ಕನೇ ಪಾದದಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುವಂತಹ ವಿಲಾಸಮಯ ಮನೆ, ಗೃಹ ನಿರ್ಮಾಣ ಮಾಡುವಂತಹ ಯೋಗ ಕೂಡಿ ಬರುತ್ತೆ. ಮುಖ್ಯವಾಗಿ ಇವರು ಮತ್ತು ಈ ಮಾನಸಿಕ ಸಮಸ್ಯೆಗಳು ಅಥವಾ ಈ ಚಿಂತೆ ಬಾಧೆಗಳು ಜಾಸ್ತಿ ಇರುವಂತಹ ಸಂದರ್ಭಗಳಲ್ಲಿ ಹಸ್ತ ನಕ್ಷತ್ರದ ನಾಲ್ಕನೇ ಪಾದದವರು ಅನ್ನದಾನ ಮಾಡೋದಾಗಿರ್ಬೋದು, ಪರಮೇಶ್ವರನಿಗೆ ಹಾಲು ಅಂದರೆ ಬಿಳಿ ಚಂದ್ರ ನವಾಂಶ ಅಲ್ವಾ ಇದು ಬ- ಆದಿರೋದ್ರಿಂದ ಈ ಬಿಳಿ ಪದಾರ್ಥಗಳಾಗಿರುವಂಥ ಹಾಲು, ಮೊಸರು, ತುಪ್ಪ, ಈ ರೀತಿ ವಿಷಯಗಳಿಂದ ಇವರು ಅಭಿಷೇಕಕ್ಕೆ ಮಾಡೋದು, ಈಶ್ವರ ಆರಾಧನೆ ಮಾಡೋದು, ಈಶ್ವರಾಭಿಷೇಕ ಮಾಡಿಸೋದು, ಅನ್ನದಾನ ಮಾಡಿಸೋದು ಹಸಿಕೊಂಡಿರುವಂತಹ ವ್ಯಕ್ತಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಮುಖ್ಯವಾಗಿ ಈ ಒಟ್ಟಾಗಿ ನೋಡಿದ್ರೆ ಅದ್ಭುತವಾಗಿ ಹಸ್ತ ನಕ್ಷತ್ರದವರು ಎಷ್ಟು ಸೌಮ್ಯವಾಗಿ ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸದೆ ತುಂಬ ಒಳ್ಳೆಯ ಸೂಕ್ಷ್ಮ ಮನಸ್ಸುಗಳ ಇರುವಂತಹ ವ್ಯಕ್ತಿಗಳಾಗಿರೋದ್ರಿಂದ ಇವರು ಯಾರದ್ದು ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸದೆ, ಯಾರಿಗೂ ದ್ರೋಹವನ್ನು ಬಯಸದೆ ಇರೋದರಿಂದ ಇವರಿಗೆ ಎಲ್ಲವೂ ಕೂಡ ಜೀವನದಲ್ಲಿ ಅವಕಾಶಗಳು ರೂಪಗಳೇ ಬರ್ತಾ ಇರುತ್ತೆ. ಮುಖ್ಯವಾಗಿ ನಕ್ಷತ್ರದವರು ಒಂದು ಶಕ್ತಿಯುತವಾಗಿರುವಂತಹ ಒಂದು ಸಾಮ್ ವ್ಯಾಪಾರ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡೋದಕ್ಕೆ, ವ್ಯಾಪಾರ ಬಿಸ್ನೆಸ್ ಮ್ಯಾಗ್ನೆಟ್ಸ್ ಆಗಿ ಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಅದೇ ರೀತಿ ಈ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡ್ತಾ ಇರ್ತಾರೆ, ಜನರನ್ನು ನಗಿಸ್ತಾ ಇರ್ತಾರೆ, ಎಂಟರ್ಟೈನ್ಮೆಂಟ್ ಕೊಡುವಂತಹ ಫೀಲ್ಡಲ್ಲಾಗಿರಬಹುದು, ಈ ಕೆಮಿಕಲ್ ರಿಲೇಟೆಡ್ ರಾಸಾಯನಿಕ ಔಷಧೀಯ ಸಂಬಂಧಪಟ್ಟಿರುವಂತಹ ಸಂಸ್ಥೆಗಳಲ್ಲಾಗಿರಬಹುದು, share market, stock market, trading ಇತ್ಯಾದಿ ವಿಷಯಗಳಲ್ಲಿ ಇವರಿಗೇನಾದರೂ ನಾಲೆಡ್ಜ್ ಇದ್ದು ಈ ವ್ಯವಹಾರಗಳನ್ನು ಕೈ ಹಿಡಿದರೆ ಅದ್ಭುತವಾಗಿ ಯಶಸ್ಸನ್ನು ಪಡಿತಾರೆ ಹಸ್ತ ನಕ್ಷತ್ರದವರು ಅಂತ ಹೇಳ್ತಾ, ಮುಖ್ಯವಾಗಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳ್ತಾ, ಮತ್ತಷ್ಟು ವಿಡಿಯೋಗಳು ಬೇಕು ಅಂದರೆ ಸದಾ ನಿಮ್ಮ ಪ್ರೋತ್ಸಾಹ ಆಗಿರ್ಬೋದು, ನಿಮ್ಮ ಲೈಕ್, ನೀವು ಕೊಡುವಂತಹ ಲೈಕ್ ಮುಖಾಂತರ ನಮಗೆ ಸಾಕಷ್ಟು ಪ್ರೋತ್ಸಾಹ, ಮೋಟಿವೇಟ್ ಸಿಗುತ್ತೆ. ಆದ್ದರಿಂದ ಮತ್ತಷ್ಟು ವಿಡಿಯೋಗಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.